ಪಂಚಾಯತ್ ಮಾಜಿ ಉಪಾಧ್ಯಕ್ಷರು ಕೇಶವ್ ಗೌಡ್ರು ಮತ್ತು ಶ್ರೀನಿವಾಸ್ ಅವರು ಮತ್ತು ಡಾಕ್ಟರ್ ಮಹಾಬಲ್ ಶೆಟ್ಟಿ ಅವರು ಏನು ಹೇಳ್ತಾರೆ ನೋಡಿ, ಅವ್ರು ಅವ್ರು ಎಪ್ಪತ್ತು ಪೋಸ್ಟ್ ಮಾರ್ಟಮ್ ಮಾಡಿದಾರಂತಲ್ಲ, ಅದನ್ನ ಎಲ್ಲಿ ಹೋಗ್ತಿದ್ದಾರಂತ ಫಸ್ಟ್ ತನಿಖೆ ಮಾಡಿ. ಅದನ್ನು ತನಿಖೆ ಮಾಡಿದರೆ ಆಮೇಲೆ ಭೀಮ ಎಲ್ಲಿ ತೋರಿಸ್ತಾನೆ ಬೇರೆ ಆಗಿರುತ್ತೆ. ಆಮೇಲೆ ಇವರು ದಿಕ್ಕು ತಪ್ಪಿಸ್ಲಿಕ್ಕೆ ನೋಡಿ ಅಲ್ಲಿ ಅವನು ಎಲ್ಲಿ ತೋರಿಸ್ತಾನೆ ಇವರು ಅದೇ ಅದೇ ಅಂತ ಹೇಳಿದರೆ, ಇಲ್ಲಿ ಯು ಡಿ ಆರ್ ಒಂದು ಕಡೆ ಪೊಲೀಸ್ ಸ್ಟೇಷನಲ್ಲಿ ಯು ಡಿ ಆರ್ ಇಲ್ಲ, ಕಳೆದೋಗಿದೆ ಅಂತ ಮಾಹಿತಿ ಕೊಡ್ತಾರೆ, ಅದನ್ನು ಬರ್ನ್ ಮಾಡಿದ್ದೇವಂತ. ಒಂದು ಕಡೆ ಇವ್ರು ಹೇಳ್ತಾರೆ ಅಲ್ಲಿ ಸಿಕ್ಕಿರುವಂಥ ಹಣ ನಾನೇ ಹೋಗ್ದಿದ್ದ ಅಂತ ಹೇಳ್ತಾರೆ. ಒಂದು ಕಡೆ ಹೇಳ್ತಾರೆ ಅವನು ನೀರಿಗೆ ಇಳಿದು ಚಿನ್ನ ಕದ್ದಿದ್ದಾನೆ, ಅವನ ಮೇಲೆ ಕಂಪ್ಲೇಂಟ್ ಇದೆ ಅಂತಾರೆ. ನಂಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಸಂಬಂಧ ಇಲ್ಲದವರು ಪದೇ ಪದೇ ಮಾತಲ್ಲಿ ಹೇಳ್ತಾರೆ ನಾವು ಅದನ್ನ ತನಿಖೆಗೆ ಹಾಕಿದ್ದೇವೆ, ನಾವು ಅವ್ರನ್ನ ಹೊರಗಾಕಿದ್ದೇವೆ. ಇವ್ರು ಯಾರು? ಇವರಿಗೂ ಭೀಮ್ನಿಗೂ ಏನು ಸಂಬಂಧ? ನಾವು ಅವ್ರನ್ನ ಕೆಲಸದಿಂದ ತೆಗ್ದು ಹಾಕಿದ್ದೇವೆ ಅಂತಾರೆ. ನಾವು ಅಂದ್ರೆ ಇವನ್ ಜೊತೆ ಕೆಲ್ಸಕ್ಕಿದ್ರ ಭೀಮಾ?
ದೂರನ್ನು ನೀಡಿದವರು ಹೋರಾಟಗಾರರಾದಂತಹ Dinesh ganiga ಅವರು. ಅವರು ಇವತ್ತ Dharmasthala ದಲ್ಲಿ ಪೊಲೀಸ್ ಠಾಣೆ ಎದುರು ನಮ್ಮೊಂದಿಗಿದ್ದಾರೆ. ಸರ್, ಏನು ಯಾರಿಗೆ ದೂರು ಕೊಟ್ಟಿದ್ದೀರಾ, ಎಸ್ ಐ ಟಿ ಕೊಟ್ಟಿದ್ದೀರಾ ಅಂತ ಮಾಹಿತಿ ಬರ್ತಾ ಇದೆ. ಅಂದ್ರೆ ನಿಮ್ಮ ದೂರಿನ ಸಾರಾಂಶ ಏನು, ಯಾಕೆ ಕೊಟ್ಟಿದ್ರು ಸರ್?
ನಾನು ಎಸ್ ಐ ಟಿಗೆ Dharmasthala ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಕೇಶವ್ ಗೌಡ್ರು ಹಾಗೂ ಹಾಲಿ ಉಪಾಧ್ಯಕ್ಷರಾದಂಥ ಶ್ರೀನಿವಾಸ್, ಮತ್ತು ಬಹಳ ನಮಗೆ ಬೇಜಾರಾಗಿರುವಂಥದ್ದು ಅಂತ ಕೇಳಿದರೆ ಡಾಕ್ಟರ್ ಮಹಾಬಲ್ ಶೆಟ್ಟಿ, ಇವ್ರು ಮೂರು ಜನರ ಮೇಲೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೀನಿ ಈಗ. ಯಾಕೆಂತ ಹೇಳಿದರೆ ಅವ್ರು ಮೂರು ಜನನೂ ಕೂಡ ಈ ತನಿಖೆಯ ದಿಕ್ಕನ್ನು ತಪ್ಪಿಸುವಂಥ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಒಬ್ಬ ಒಬ್ಬ ಅಧಿಕಾರಿ, ಒಬ್ಬ ಡಾಕ್ಟ್ರು ಎಲ್ಲೋ ಕೂತ್ಕೊಂಡು ಹೆಣ ಸಿಕ್ಕಿದ ಕೂಡಲೇ ಆ ಜಾಗದಲ್ಲಿ ನಾನು ಹೋಗ್ದಿದ್ದು, ಆ ಜಾಗದಲ್ಲಿ ನಾನು ಹೋಗ್ದಿದ್ದೀನಂದರೆ ಎಲ್ಲಿದ್ದೀವಿ ನಾವು? ಏನರ್ಥ ಇದರ ಅರ್ಥ ಏನು? ಒಂದು ಸ್ಥಳದಲ್ಲಿ ಬಂದು ಇಂಥ ಕಡೆ ಈಗ ಒಂದು ಹತ್ತು ವರ್ಷದ ಹಿಂದೆ, ಎರಡು ವರ್ಷದ ಹಿಂದೆ ಹೋಗ್ದಿರೋ ಒಂದು ಒಂದು ಹೆಣವನ್ನು ತೋರಿಸ್ಲಿಕ್ಕೆ ಬಹಳ ಕಷ್ಟ ಆಗ್ತಿದೆ. ಹದಿನೈದು ವರ್ಷದಿಂದ ನಾನು ಎಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಎಪ್ಪತ್ತು ಯು ಡಿ ಆರ್ ಅನ್ನು ನಾನು ಮಾಡಿದ್ದೇನೆ Dharmasthala ಗ್ರಾಮದಲ್ಲಿ, ನೇತ್ರಾವತಿ ನದಿ ತೀರದಲ್ಲಿ. ಅದೇ ಈಗ ಏನು ಸಿಕ್ಕಿದೆ ಅದೇ ಸ್ಥಳದಲ್ಲಿ ನಾನು ಹುಗ್ದಿದ್ದೇನೆ ಅಂತ ನೇರವಾಗಿ ಹೇಳಬೇಕಾದ್ರೆ ಹಾಗಾದ್ರೆ ಆರೋ ಆರೋಪಿಗಳು ಇವರೇ ಇರ್ಬೋದೇನೋ ಅಂತ ಅನುಮಾನ ಬರ್ತಾ ಇದೆ. ಹಾಗಾದ್ರೆ ಇವ್ರು ಎಲ್ಲಿ ಹೋಗಿದ್ದಾರೆ ಮೊದಲು? ಈಗ ತನಿಖೆ ಆಗಿ ಎಸ್ ಐ ಟಿ ರಚನೆ ಆಗಿ ಎರಡು ತಿಂಗಳಾಯ್ತು, ಆವಾಗಾದ್ರೂ ಕೊಡ್ಬೋದಿತ್ತಲ್ಲ ಇವರಿಗೆ. ಮೊದಲೇ ನೋಡಿ ನಾವೊಂದು ಎಪ್ಪತ್ತು ಹುಗ್ದಿದ್ದೇವೆ, ಅದನ್ನು ಫಸ್ಟ್ ತನಿಖೆ ಮಾಡಿ ಅಂತ ನೋಡ್ಬೋದಿತ್ತಲ್ಲ. ನಾವು ಅದಕ್ಕೆ ಇವತ್ತು ಎಸ್ ಐ ಟಿ ಅವರಿಗೆ ಮನವಿ ಮಾಡಿದ್ದೇವೆ. ಫಸ್ಟ್ ಇವ್ರು ಮೂರು ಜನ ಯಾರು ಹೇಳ್ತಾರೆ ನೋಡಿ, ಏನು the the panchayat ಮಾಜಿ ಉಪಾಧ್ಯಕ್ಷರು ಕೇಶವ್ ಗೌಡ್ರು ಮತ್ತು ಶ್ರೀನಿವಾಸ್ ಅವರು ಮತ್ತು ಡಾಕ್ಟರ್ ಮಹಾಬಲ್ ಶೆಟ್ಟಿ ಅವರು ಏನು ಹೇಳ್ತಾರೆ ನೋಡಿ, ಅವ್ರು ಅವ್ರು ಎಪ್ಪತ್ತು ಹೆಣವನ್ನು ಪೋಸ್ಟ್ ಮಾರ್ಟಮ್ ಮಾಡಿದಾರಂತಲ್ಲ, ಅದನ್ನ ಎಲ್ಲಿ ಹೋಗ್ತಿದ್ದಾರಂತ ಫಸ್ಟ್ ತನಿಖೆ ಮಾಡಿ. ಅದನ್ನು ತನಿಖೆ ಮಾಡಿದರೆ ಆಮೇಲೆ ಭೀಮ ಎಲ್ಲಿ ತೋರಿಸ್ತಾನೆ ಬೇರೆ ಆಗಿರುತ್ತೆ. ಆಮೇಲೆ ಇವರು ದಿಕ್ಕು ತಪ್ಪಿಸ್ಲಿಕ್ಕೆ ನೋಡಿ ಅಲ್ಲಿ ಅವನು ಎಲ್ಲಿ ತೋರಿಸ್ತಾನೆ ಇವರು ಅದೇ ಅದೇ ಹೆಣ ಅಂತ ಹೇಳಿದರೆ, ಇಲ್ಲಿ ಯು ಡಿ ಆರ್ ಒಂದು ಕಡೆ ಪೊಲೀಸ್ ಸ್ಟೇಷನಲ್ಲಿ ಯು ಡಿ ಆರ್ ಇಲ್ಲ, ಕಳೆದೋಗಿದೆ ಅಂತ ಮಾಹಿತಿ ಕೊಡ್ತಾರೆ, ಅದನ್ನು ಬರ್ನ್ ಮಾಡಿದ್ದೇವಂತ. ಒಂದು ಕಡೆ ಇವ್ರು ಹೇಳ್ತಾರೆ ಅಲ್ಲಿ ಸಿಕ್ಕಿರುವಂಥ ಹೆಣ ನಾನೇ ಹೋಗ್ದಿದ್ದು ಅಂತ ಹೇಳ್ತಾರೆ. ಕೇಶವ್ ಗೌಡ್ರು ಹೇಳ್ತಾರೆ ಎಪ್ಪತ್ತೊಂಬತ್ತರಿಂದ ಸಾವಿರ ಎಂಬತ್ತೊಂಬತ್ತರಿಂದ ನೂರ ಹೆಣಗಳನ್ನು ನಾವು ಹುಗ್ದಿದ್ದೀವಿ ಅಂತಾರೆ. ಒಂದು ಕಡೆ ಹೇಳ್ತಾರೆ ಅವನು ನೀರಿಗೆ ಇಳಿದು ಚಿನ್ನ ಕದ್ದಿದ್ದಾನೆ, ಅವನ ಮೇಲೆ ಕಂಪ್ಲೇಂಟ್ ಇದೆ ಅಂತಾರೆ. ನಂಗೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ. ಸಂಬಂಧ ಇಲ್ಲದವರು ಪದೇ ಪದೇ ಮಾತಲ್ಲಿ ಹೇಳ್ತಾರೆ ನಾವು ಅದನ್ನ ತನಿಖೆಗೆ ಹಾಕಿದ್ದೇವೆ, ನಾವು ಅವ್ರನ್ನ ಹೊರಗಾಕಿದ್ದೇವೆ. ಇವ್ರು ಯಾರು?
ಇವರಿಗೂ ಭೀಮ್ನಿಗೂ ಏನು ಸಂಬಂಧ? ನಾವು ಅವನ್ನ ಕೆಲಸದಿಂದ ತೆಗ್ದು ಹಾಕಿದ್ದೇವೆ ಅಂತಾರೆ. ನಾವು ಅಂದ್ರೆ ಇವನ್ ಜೊತೆ ಕೆಲಸಕ್ಕಿದ್ರ ಭೀಮಾ,
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಅಥವಾ ಇವರು ಅವರಿಗೆ ಸಂಬಳ ಕೊಡ್ತಿದ್ರ? ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ಲ. ಬೇಕಾಬಿಟ್ಟಿ ಹೇಳಿಕೆ ಕೊಡೋದಲ್ಲ, ತನಿಖೆಯ ದಿಕ್ಕನ್ನು ತಪ್ಪಿಸೋದಲ್ಲ. ಯಾವುದಿದ್ರು ಏನಾಗಿದೆ ಅನ್ನೋದು ಅವರಿಗೆ ಮಾಹಿತಿಗಳು ಇದ್ರೆ ದಾಖಲಾತಿಯನ್ನು ಬಿಡುಗಡೆ ಮಾಡಿ. ಪತ್ರಿಕಾಗೋಷ್ಠಿಯಲ್ಲಿ ದಾಖಲೆ ನೋಡಿ, ನಾವು ಇಂತಿಂಥ ಕಡೆ ಇಷ್ಟು ಯು ಡಿ ಆರ್ ಆಗಿದೆ, ಇಷ್ಟು ಹಣವನ್ನು ನಾವು ಡಿಸ್ಪೋಸ್ ಮಾಡಿದ್ದೇವೆ, ಪೊಲೀಸರ ಸಮ್ಮುಖದಲ್ಲಿ ಡಿಸ್ಪೋಸ್ ಮಾಡಿದ್ದೇವೆ ಅಂತ ಹೇಳಿ. ನಾನೂರ ಅರವತ್ನಾಲ್ಕು ಅಸಹಜ ಸಾವಿದೆಯಲ್ಲ ಹತ್ತು ವರ್ಷದಲ್ಲಿ, ಅದರ ನಂತರ ಎರಡ್ ಸಾವಿರದ ಹನ್ನೆರಡರ ನಂತರ ಆಗಿರುವಂಥ ಅಸಹಜ ಸಾವಿದೆಯಲ್ಲ, ಅದೆಲ್ಲೋಗಿದೆ? ಅದನ್ನೇ ಪ್ರಶ್ನೆ ಮಾಡಬೇಕಲ್ಲ. ಈಗ ತೋರಿಸ್ತಾ ಇರುವಂಥ ಹೆಣಕ್ಕೂ ಆ ಯು ಡಿ ಆರ್ ಆಗಿರುವಂಥ ಹೆಣಕ್ಕೂ ಸಂಬಂಧಗಳೇ ಇಲ್ಲ. ಇವರು ಸ್ಪಷ್ಟವಾಗಿ ಹೇಳಬೇಕಲ್ಲ, ನೋಡಿ ನಾನೂರ ಅರವತ್ನಾಲ್ಕು ಯು ಡಿ ಆರ್ಗಳಾಗಿದೆ, ಅದರಲ್ಲಿ ನಾವು ಕೆಲವೊಂದನ್ನು ನಾವು ಹುಗ್ದಿದ್ದೇವೆ, Dharmasthala ಗ್ರಾಮ ಪಂಚಾಯತಿಯಿಂದ ಹುಗ್ದಿದ್ದೇವೆ, ಅದನ್ನು ನಾವು ತೋರಿಸ್ಲಿಕ್ಕೆ ಸ್ಥಳ ತನಿಖೆಗೆ ತಯಾರಿದ್ದೇವೆ ಅಂತ ಹೇಳಿದ್ರೆ ನಾವು ಅವರನ್ನು ಒಪ್ತೇವೆ. ಅದನ್ನು ಬಿಟ್ಕೊಂಡು ಭೀಮಾ ಎಲ್ಲೆಲ್ಲಿ ತೋರಿಸ್ತಾನೋ, ಹೆಣ ಮೇಲೆ ಬಂದ ಕೂಡಲೇ ಅದು ನಾವೇ ಹುಗ್ದಿದ್ದು, ನಾವೇ ಹತ್ತು ವರ್ಷದಿಂದ ನಾವೇ ಹುಗ್ದಿದ್ದು ಅಂದ್ರೆ ಏನರ್ಥ?
ಓಕೆ,
ಹಾಗಾಗಿ ತನಿಖೆ ಮಾಡಬೇಕಲ್ಲ, ಅವ್ರ ಮೇಲೆ ತನಿಖೆ ಆಗಬೇಕು ಮತ್ತು ಅವ್ರ ಮೇಲೆ ಪ್ರಕರಣ ದಾಖಲಾಗಬೇಕಂತೇಳಿ ನಾನು ಎಸ್ ಐ ಟಿ ಅವ್ರನ್ನ ಮೀಟ್ ಆಗಿದ್ದೇವೆ. ಅಲ್ಲದೆ ಸೌಜನ್ಯ ಪ್ರಕರಣದ ಇದು ಬಹುಮುಖ್ಯ ಅಂಶ ಅಂತ ಕೇಳಿದ್ರೆ, ಸೌಜನ್ಯ ಪ್ರಕರಣದ ಸಾಕ್ಷಿಯನ್ನ ಎಸ್ ಐ ಟಿ ಮುಂದೆ ನಿಲ್ಲಿಸಲಿಕ್ಕೆ ಅವಕಾಶವನ್ನು ಕೇಳಿದ್ದೇವೆ ಅವತ್ತು.
ಆದ್ರೆ ಸಾಕ್ಷಿ ಇದೆ ಅಂತ ಹೇಳ್ತಾ ಇದ್ರೆ, ಅಲ್ಲ ಸಾಕ್ಷಿ ನಾಶ ಆಗಿದ್ದಾವೆ ಅಂತ ಹೇಳ್ತಿದಾರಲ್ಲ.
ಯಾರು ಹೇಳಿದ್ರು ಸಾಕ್ಷಿ ನಾಶ ಆಗಿದೆ ಅಂತೇಳಿ? ಸಾಕ್ಷಿ ಜೀವಂತ ಸಾಕ್ಷಿ ಇದ್ದಾರೆ, ಎಲ್ಲ ಸಾಕ್ಷಿಗಳು ಸೌಜನ್ಯ ಪ್ರಕರಣದ ಕೆಲವೊಂದು ಜೀವಂತ ಸಾಕ್ಷಿಗಳು ಇನ್ನೂ ಕೂಡ ಇದೆ. ಅದನ್ನ ತನಿಖಾಧಿಕಾರಿಗಳ ಮುಂದೆ, ಎಸ್ ಐ ಟಿ ತನಿಖಾಧಿಕಾರಿಗಳ ಮುಂದೆ ಹಾಜರುಪಡಿಸಲಿಕ್ಕೆ ಇವತ್ತು ಚರ್ಚೆ ಮಾಡಿದ್ದೇವೆ ನಾವು.
ಆದ್ರೆ ಎಸ್ ಐ ಟಿನವರು ಹೇಳುವಂಥದ್ದು ಇದು ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟದ್ದಲ್ಲ, ಭೀಮಾ ಕೊಟ್ಟಿರುವಂತಹ ದೂರಿಗೆ ಸಂಬಂಧಪಟ್ಟಿದ್ದು ಅಂತ.
ಹೌದು, ಅವರು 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 ಕೂಡ ಅದನ್ನೇ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮಗೆ ಎಸ್ ಐ ಟಿ ಅವರು ಹೇಳಿದ್ದೇನೆ ಅಂತ ಕೇಳಿದ್ರೆ, ಇಲ್ಲಿ ಸೌಜನ್ಯ ಪ್ರಕರಣಕ್ಕೆ ಅವಕಾಶಗಳಿಲ್ಲ, ಸರ್ಕಾರ ನಮಗೆ ಭೀಮಾ ಕೊಟ್ಟಿರುವಂಥ ಕಂಪ್ಲೇಂಟ್ ಬಗ್ಗೆ ಮತ್ತು ಈ ರಾಜ್ಯದ ಎಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ಗಳಾಗಿದೆ, ಯು ಡಿ ಆರ್ಗಳಾಗಿದೆ, ಅದನ್ನೆಲ್ಲ ತರಿಸ್ಕೊಂಡು ಅದ್ರ ಬಗ್ಗೆನೂ ಕೂಡ ತನಿಖೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ನಾವು ಇವತ್ತು ಸೌಜನ್ಯ ಪ್ರಕರಣವನ್ನು ತಗೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದರು. ಮತ್ತೆ ಸರ್ಕಾರಕ್ಕೆ ಇದ್ರ ಬಗ್ಗೆ ಮನವಿ ಆದರೂ ಮಾಡಿ ಅಂತ ಹೇಳಿದ್ದೇವೆ ನಾವು. ಯಾಕಂದ್ರೆ ಸೌಜನ್ಯ ಪ್ರಕರಣಕ್ಕೂ ಕೂಡ ನ್ಯಾಯ ಸಿಗಬೇಕು, ಹಿಂದೆ ಸತ್ತಂತ ನಾರಾಯಣ ಮಾವತ ಪ್ರಕರಣ, ಯಮುನ ಪ್ರಕರಣಕ್ಕೂ ನ್ಯಾಯ ಸಿಗಬೇಕು, ಪದ್ಮಲತಾ ಪ್ರಕರಣಕ್ಕೂ ನ್ಯಾಯ ಸಿಗಬೇಕು, ಹಾಗೆ ಇನ್ನು ವೇದವಲ್ಲಿ ಆ ಪ್ರಕರಣಕ್ಕೂ ಕೂಡ ನ್ಯಾಯ ಸಿಗಬೇಕು. ಆ ನಾಲ್ಕು ಪ್ರಕರಣಕ್ಕಾಗಿ ಸ್ಪೆಷಲ್ ಎಸ್ ಐ ಟಿಯನ್ನು ರಚನೆ ಮಾಡಿ ಅಂತ ಕೇಳಿದ್ದೇವೆ. ಸಾಕ್ಷಿಗಳಿದೆಯಾ ಕೇಳಿದ್ರೆ ಸಾಕ್ಷಿಗಳನ್ನು ಕೊಡೋಕೆ ನಾವು ತಯಾರಿದ್ದೇವೆ. ನಮ್ಮ ಹತ್ರ ಇರುವ ದಾಖಲಾತಿಯನ್ನು ಕೊಡ್ತೇವೆ. ಸೌಜನ್ಯ ಪ್ರಕರಣದಲ್ಲಿ ನೇರ ಸಾಕ್ಷಿಗಳಿದೆ, ಆ ಸಾಕ್ಷಿಯನ್ನು ಕೊಡ್ಲಿಕ್ಕೆ ಮಾತಾಡ್ಲಿಕ್ಕೆ ಇವತ್ತು ಹೋಗಿದ್ದು. ಅವರು ಮುಂದೆ ಸರ್ಕಾರಕ್ಕೆ ನಾವು ಬರಿತೀವಿ ಅಂತ ಹೇಳಿದ್ದಾರೆ.
Okay sir, ಆ, ಇದಿಷ್ಟು ದಿನೇಶ್ ಅವರ ಮಾತುಗಳು. ಅಂದರೆ ಸಾಕ್ಷಿಗಳದು ಈಗ ಯಾವ ಭೀಮ ಯಾವುದೋ ಒಂದು ಸ್ಥಳದಲ್ಲಿ ನಾವು ಆ, ಶವವನ್ನು ಏನು ಕಳೆಬರವನ್ನು ಹೊರತೆಗೆದ ನಂತರದಲ್ಲಿ ಇದು ನಾವೇ ಊತಾಕಿದ್ದು ಎನ್ನುವ ಸಾಧ್ಯತೆ ಇದೆ. ಹೀಗಾಗಿ ಏನು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ಹೇಳ್ತಿರುವಂತಹ ಆ, ಸ್ಥಳಗಳನ್ನು ಮೊದಲು ಅಗಿಬೇಕು, ನಂತರ ಭೀಮ ತೋರಿಸುವ ಸ್ಥಳಗಳನ್ನು ಅಗಿಬೇಕು ಎಂಬ ಮಾತನ್ನು ಅವರು ಒಂದು ಸಾಕ್ಷಿ ನಮ್ಮ ನಮ್ಮ ನಾವು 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 ಉಳಿದ ಆ ಶವ ಅಂತ ಹೇಳಲಿಕ್ಕೆ ಇರುವಂತಹ ಅವಕಾಶವನ್ನು ತಪ್ಪಿಸಬೇಕು, ಅವರ ಹೇಳುವಂಥ ಏನು ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹೇಳುವಂಥ ಜಾಗಗಳನ್ನು ಮೊದಲು ಒಗಿಬೇಕು ಎಂಬುದು ಈ ದೂರಿನ ಸಾರಾಂಶ ಆಗಿದೆ. ಕ್ಯಾಮರಾ ಪರ್ಸನ್ ಮುಸ್ತಫಾ ಜೊತೆ ಯತಿರಾಜ್ ಬೇಲಾಳಿ, Dharmasthala.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.